ಲಿವರ್ ಯಾಕೆ ಚೆನ್ನಾಗಿರ್ಬೇಕು? ಲಿವರ್ ಚೆನ್ನಾಗಿರ್ಬೇಕು ಅಂದ್ರೆ ಏನು ಮಾಡಬೇಕು? ಲಿವರ್ ಡ್ಯಾಮೇಜ್ ಆಗೋದು ಯಾವ ಸಂದರ್ಭದಲ್ಲಿ?
ಕ್ಯೂ ಐ ಅಂದರೆ ಚಿ ಅಂತ.
ಓಕೆ.
ಯಾವಾಗ ಲಿವರಲ್ಲಿ ಚಿ ಕಡಿಮೆ ಆಗುತ್ತೆ, ಮಾನಸಿಕ ಖಿನ್ನತೆ, ಮೆಂಟಲ್ ಡಿಸಾರ್ಡರ್ಸ್, ಸೆರೆಬ್ರಲ್ ಸಿಂಪ್ಟಮ್ಸ್, ಪಾರ್ಶ್ವವಾಯು, paralysis, pain in the upper abdomen, ಮೇಲ್ಗಡೆ ಹೊಟ್ಟೆ ಭಾಗದ ಮೇಲ್ಗಡೆ ನೋವು ಬರ್ತಿದೆ ಅಂತಂದರೆ, ತಲೆನೋವು ಬರ್ತಾ ಇದೆ ಅಂತಂದರೆ, ಪೀರಿಯಡ್ಸ್ ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಇದೆಲ್ಲ depression of energy in the organ.
ಹ್ಞೂ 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 okay. ಓಕೆ. ಹ್ಞೂ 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 ಹಾಂ liver.
ಮನಸ್ಸು ಸರಿ ಇಲ್ಲ ಅಂದರೆ, ಮನಸ್ಸಿನ ಎನರ್ಜಿ ಡಿಸ್ಟರ್ಬ್ ಆದರೆ ಲಿವರ್ ಹಾಳಾಗೋದು.
ಹ್ಞೂ
ಸೊ ಆವಾಗ ಹೀಟ್ ಜಾಸ್ತಿ ಆಯಿತು ಅಂತಂದರೆ ಜ್ವರ ಬರೋದು, ಕನ್ವಲ್ಷನ್ಸ್ ಬರೋದು, ಕೋಮಾಗ ಹೋಗೋದು, ಸೊ ಅಥವಾ ಲಿವರ್ ಫೇಲ್ ಆಗೋದು.
ಓಕೆ.
ಅವ್ರದ್ದೆಲ್ಲ ನಾಲಿಗೆ ನೋಡಿದ್ರೆ ಡೀಪ್ ರೆಡ್ ಟಂಗ್ ಇರುತ್ತೆ.
ಈ Maddu Hakodu ಅನ್ನೋದು ನಿಜಾನ? ಮದ್ದು ತೆಗೆಯೋರು ಅಂತ ಹೇಳಿ ಒಂದಿಷ್ಟು ಜನ ಇದಾರಂತೆ, ಇದು ನಿಜಾನ?
ಇದ್ದಾರೆ. ಹೌದು ಹೌದು. If at all ಈ ಓತಿ ಕೇತದ ರಕ್ತ ಊಟದಲ್ಲಿ ಸೇರಿದ್ರೆ ಏನಾಗುತ್ತೆ?
ಅದೇ. ಎಸ್ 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 ಹಾಂ
ಹಾ, ಅದು ಬೆಂದಿರೋದಿಲ್ಲ. So maybe that might act like a toxin. So ಆ ಟಾಕ್ಸಿನ್ ನಮ್ಮ ಲಿವರ್ಗೆ ಹೊಡೆಯೋಕ್ಕಾಗ್ದಿರಂಗೆ ಇರ್ಬೋದು. ಸೊ ವಾಮಿಟಿಂಗು, ಲೂಸ್ ಮೋಷನ್ನು, ಹೆಡೇಕು, ಇದೆಲ್ಲ ಲಿವರ್ ಕ್ಲೀನ್ ಆಗೋ ಪ್ರೋಸೆಸ್ಗಳು.
ಹಾಂ ಹ್ಞೂ
ಕ್ಯಾರೆಟು, ಬೀಟ್ರೂಟು, ಎಳ್ನೀರು ಹಾಕೊಂಡು ಜ್ಯೂಸ್ ಮಾಡೋದೊಂದು.
ಹಾಂ
Beetroot is a very good ಏನೋ ಡಿಟಾಕ್ಸ್ ಡಿಟಾಕ್ಸ್ ಅದು ತುಂಬ ಚೆನ್ನಾಗಿ ಡಿಟಾಕ್ಸ್ ಮಾಡುತ್ತೆ.
ಓಕೆ ಓಕೆ ಹಾಂ.
ಕಹಿ ಇರೋ ಪದಾರ್ಥಗಳಿದಾವಲ್ಲ, ಅವೆಲ್ಲ ಲಿವರ್ ಕ್ಲೀನ್ ಮಾಡುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಹೆಗ್ಗದ್ದೆ ಸ್ಟುಡಿಯೋದಿಂದ ಸುಮಾರು ಜನ ಆರೋಗ್ಯದ ವಿಚಾರವಾಗಿ ಬದಲಾಗಿದ್ದಾರೆ ಅನ್ನೋದು ನಮಗೆ ಒಂದು ಸ್ಪಷ್ಟವಾಗಿ ಗೊತ್ತಿರುವಂತಹ ಮಾಹಿತಿ. ಯಾಕಂದ್ರೆ ನಾನು ಎಲ್ಲೆಲ್ಲೋ ಹೋಗಿ ಏನೇನೋ ತಿಂತಾ ಇದ್ದೆ, ಸೊ ಅದರಿಂದ ನನ್ನ ಆರೋಗ್ಯ ತುಂಬಾ ಹದಗೆಟ್ಟಿತ್ತು. ಡಾಕ್ಟರ್ ವಿನಯ್ ಕುಮಾರ್ ಅವರ ಕಾರ್ಯಕ್ರಮ ಹೆಗ್ಗದ್ದೆಯಲ್ಲಿ ಬಂದ ನಂತರದಲ್ಲಿ ನಾವು ಏನೇನೋ ತಿನ್ನೋದನ್ನ ಬಿಟ್ವಿ, ಜೊತೆಗೆ ಕೆಲವೊಂದು ಟ್ಯಾಬ್ಲೆಟ್ಸ್ಗಳನ್ನ ಬಿಟ್ವಿ, ಇವತ್ತು ಆರೋಗ್ಯವನ್ನ ಸದೃಢವಾಗಿ ಇಟ್ಕೊಂಡಿದೀವಿ ಅಂತ ಹೇಳಿ ಸುಮಾರು ಜನ ನಮಗೆ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿದ್ದಾರೆ. ಅದು ಅತ್ಯಂತ ಖುಷಿಕರವಾದಂಥ ವಿಚಾರ. ಸೊ ಈಗ ಯಾಕೆ ತಿನ್ನೋದ್ರ ಬಗ್ಗೆ ಹೇಳಿದೆ ಅಂತ ಹೇಳಿದ್ರೆ, ನಾವು ಏನೇ ತಿಂದ್ರೂ ಕೂಡ ಅದು ನಮ್ಮ ಲಿವರ್ಗೆ ಸಂಬಂಧಿಸಿರುತ್ತೆ. ಅಂದ್ರೆ ಲಿವರ್ಗೆ ಹೋಗ್ಬಿಟ್ಟು ಲಿವರ್ ಏನಾದರೂ ಹಾಳಾದ್ರೆ ನಮ್ಗೆ ಎಲ್ಲಾ ಥರದ ಡಿಸೀಸ್ಗಳು ಬರೋದಕ್ಕೆ ಕಾರಣ. ಅಂದ್ರೆ ನಮ್ಮ ಬಾಡಿಲಿ ಲಿವರ್ ಚೆನ್ನಾಗಿರ್ಬೇಕು ಅಂತ ಹೇಳಿ ಡಾಕ್ಟರ್ ಪದೇ ಪದೇ ಹೇಳ್ತಾ ಇರೋದನ್ನ ನಾನು ಕೂಡ ವಿಡಿಯೋದಲ್ಲಿ ಕೇಳಿಸ್ಕೊಂತಾ ಇರ್ತೀನಿ, ಮಾತಾಡ್ತಿರ್ಬೇಕಾದ್ರೆ ಕೇಳಿಸ್ಕೊಂತಾ ಇರ್ತೀನಿ. ಈಗ ನನಗೆ ಇರುವಂಥ ಒಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಲಿವರ್ ಯಾಕೆ ಚೆನ್ನಾಗಿರ್ಬೇಕು? ಲಿವರ್ ಚೆನ್ನಾಗಿರ್ಬೇಕು ಅಂದ್ರೆ ಏನು ಮಾಡಬೇಕು? ಲಿವರ್ ಡ್ಯಾಮೇಜ್ ಆಗೋದು ಯಾವ ಸಂದರ್ಭದಲ್ಲಿ? ಇವು ಇವುಗಳ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳಿದೆ. ಹಾಗಾಗಿ ಡಾಕ್ಟರ್ ವಿನಯ್ ಕುಮಾರ್ ಅವರನ್ನ ನಾನು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನನ್ನ ಪ್ರಶ್ನೆ ಅದು, ನೀವು ಪದೇ ಪದೇ ಹೇಳ್ತಾ ಇದ್ದೀರಾ, ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀರಾ, ಲಿವರ್ ಚೆನ್ನಾಗಿರ್ಬೇಕು, ಲಿವರ್ ಚೆನ್ನಾಗಿರ್ಬೇಕು, ಲಿವರ್ ಚೆನ್ನಾಗಿರ್ಬೇಕು.
ಓಕೆ,
ಲಿವರ್ ಚೆನ್ನಾಗಿದ್ರೆ ಏನೂ ಆಗಲ್ಲ, ಲಿವರ್ ಚೆನ್ನಾಗಿದ್ರೆ ಅದು ಒಂದಕ್ಕೊಂದು ಕೊಂಡಿ ಇದ್ದಂಗೆ ಸರಿ ಮಾಡ್ಕೊಳ್ಳುತ್ತೆ ಅಂತ ಒಂದು ಆ ಪ್ರಶ್ನೆ.
ಹೌದು.
ಅಂದ್ರೆ Liver ಯಾಕೆ ಚೆನ್ನಾಗಿರ್ಬೇಕು, ಲಿವರ್ ಚೆನ್ನಾಗಿರ್ಬೇಕು ಅಂದ್ರೆ ಏನ್ ಮಾಡಬೇಕು, ಏನ್ ತಿನ್ಬೇಕು, ಲಿವರ್ ಡ್ಯಾಮೇಜ್ ಆಗೋದು ಯಾವ ಸಂದರ್ಭದಲ್ಲಿ?
Okay sir. Okay sir, beautiful question. ಸ್ವಲ್ಪ ಟಾಪಿಕ್ ದೊಡ್ಡದಿದು.
ಎಸ್ ಹಾ ಹಾ
So will try to ಏನೋ ಬ್ರೀಫಾಗಿ ಮುಗ್ಸೋಕ್ಕೆ ಪ್ರಯತ್ನ ಪಡೋಣ.
Sure sure.
Okay, so first ಎರಡು ಥರದ್ದು ಲಿವರ್ ಸರ್.
ಹ್ಞೂ ಹ್ಞೂ ಓಕೆ
ಒಂದು ಫಿಸಿಕಲ್ ಲಿವರ್. ಸೊ ನಮ್ಮ ಕಣ್ಣಿಗೆ ಸತ್ತ ಮೇಲೆ ಕಟ್ ಮಾಡಿದ್ರೆ ಕಾಣಿಸೋದು ಒಂದು ಲಿವರ್.
ಓಕೆ, ಈ black ಹಾಂ ಹಾಂ okay ಓಕೆ ಹ್ಞೂ ಹ್ಞೂ
ಇನ್ನು black dark brown colour ಇದೆಯಲ್ಲ ಅದು. ಸೊ ಇದು ಒಂದು ಲಿವರ್. ಸೊ ನಮ್ಮ ಪ್ರಕಾರ ಲಿವರ್ ಅಂತ ಅಂದರೆ, ಲಿವರ್ ಕೆಟ್ಟೋಗಿದೆ ಅಂತಂದರೆ ನಮ್ಮ ತಲೆ ಎಲ್ಲ ಹೋಗೋದು ಮೆಡಿಕಲ್ ಟೆಸ್ಟ್ಗೆ.
ಹ್ಞೂ ಹ್ಞೂ ಓಕೆ.
ಯಾವುದು? Fatty liver grade one, fatty liver grade two, liver fibrosis, liver cirrhosis.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಲಿವರ್ ಹಾಳಾಗಿದೆ ಅಂತೆ, ಸಿರೋಸಿಸ್ ಆಗಿಬಿಟ್ಟಿದೆ ಅಂತೆ, ಲಿವರ್ನ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಬೇಕಂತೆ.
Okay okay ಹಾಂ S
So that is one part of the story. ಅಂದರೆ ಲಿವರ್ ಅನ್ನೋದು ಒಂದು ಆರ್ಗನ್ನು, ಅದನ್ನು ಇವರು ಒಂದು ಇನ್ಸ್ಟ್ರೂಮೆಂಟ್ ಥರ ನೋಡಿ ಅಥವಾ ಒಂದು ನಿರ್ಜೀವ ವಸ್ತು ಥರ ನೋಡಿ ಅದನ್ನ ಕಟ್ ಮಾಡೋದು, ತೆಗಿಯೋದು ಅಥವಾ ಏನೋ ಮಾಡೋದು.
ಹಾಂ
ಬಟ್ ಲಕ್ಕೀಲಿ ಲಿವರ್ಗೆ ಅದ್ರ ತನ್ನ ಕಾಯಿಲೆನ ರಿವರ್ಸ್ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆ.
ಓಹೋ
ಅದನ್ನು ನಾವು ಕಟ್ ಮಾಡಿದ್ರು ಅದು ತನ್ನಷ್ಟಕ್ಕೆ ತಾನು ಮತ್ತೆ ದೊಡ್ಡದಾಗುತ್ತೆ.
ಇದೆ ಹ್ಞೂ
ಅಂದರೆ ರೀಜನ್ರೇಷನ್ ಅಂತೀವಲ್ಲ, ಈಗ ಪಲ್ಲಿ ಬಾಲ ಮುರಿದ್ರೆ ಉದುರಿಸುತ್ತೆ ಅದು, ಮತ್ತೆ ವಾಪಸ್ ಹೊಸ ಬಾಲ ಬರುತ್ತೆ.
ಎಸ್ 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 ಮತ್ತೊಂದು ಬಾಲ ಹೌದು.
ಸೊ ಅದೇ ಥರದ ಸೆಲ್ಸ್ ನಮ್ಮ ಇದರಲ್ಲಿ ಕರಿತೀವಿ ನಾವು.
ಹ್ಞೂ ಹ್ಞೂ
ಇದನ್ನ ಮೆಡಿಕಲ್ ಭಾಷೆಯಲ್ಲಿ ಹೇಳ್ಬೇಕು ಅಂತಂದ್ರೆ ಮಲ್ಟಿಪೋಟೆಂಟ್ ಸ್ಟೆಮ್ ಸೆಲ್ಸ್ ಅಂತ ಕರಿಬೋದು.
ಓಕೆ ಓಕೆ
ಈ ಪಲ್ಲಿ ಬಾಲದಲ್ಲಿ ಸ್ಟೆಮ್ ಸೆಲ್ಸ್ ಇದೆ.
ಓಹೋ ಹೋ
ಸೊ ಅದಕ್ಕೆ ಅದು ಉದುರ್ಸ್ಕೊಂಡ ತಕ್ಷಣ ಮತ್ತೆ ಹೊಸದು ಬಾಲ ಬರ್ಸ್ಕೊಳ್ಳುತ್ತಲ್ಲ.
ಹಾಂ ಹಾಂ
ಇದು ನಾನೆಲ್ಲ ಹೇಳ್ತಾ ಇರೋದು ಕಾಮನ್ ಜನರಿಗೆ ಅರ್ಥ ಆಗ್ಲಿ ಅಂತ.
ಓಕೆ
ಆಮೇಲೆ ಅದ್ರಲ್ಲಿ ಸ್ವಲ್ಪ ಅತಿ ಬುದ್ಧಿವಂತರಿರ್ತಾರೆ, ಸ್ಟೆಮ್ ಸೆಲ್ಸ್ ಗೂಗಲ್ ಫೋಟೋ ತೆಗೆದು ಇಲ್ಲ ಹಾಕಿ ಸ್ಟೆಮ್ ಸೆಲ್ಸ್ ಅಂದ್ರೆ ಅದೆಲ್ಲ ಇದೆಲ್ಲ.
ಎಸ್ ಎಸ್
ಈಗ ನಾನು ಗಿಡನ ಕಟ್ ಮಾಡಿ ಕಟ್ಟಿಂಗ್ನ ತಗೊಂಡೋಗಿ ಇನ್ನೊಂದ್ ಕಡೆ ಇಡ್ತಿದ್ದೀನಿ ಅಂದ್ರೆ ಅದು ಮತ್ತೆ ಅಲ್ಲಿ ಬೇರ್ ಬಿಡುತ್ತೆ.
ಹ್ಞೂ ಹಾಂ ಹೌದು.
ಸೊ ಅಂದ್ರೆ ಆ ಗಿಡದಲ್ಲಿ ಇರ್ತಕ್ಕಂತಹ ಸ್ಟೆಮ್ ಸೆಲ್ಸ್ ಅನ್ನೋ ಎನರ್ಜಿ ಏನಿದೆ, ಸ್ಟೆಮ್ ಸೆಲ್ಸ್ ಅಂತಂದ್ರೆ ನಾವು ಜನರಲ್ ಆಗಿ ಮಾತಾಡ್ಬೇಕಂತಂದ್ರೆ ಹಸ್ತಿ ಮಜ್ಜೆ ಕರಿಬೋದು, ಬೋನ್ ಮ್ಯಾರೋ ಕರಿಬೋದು, ಅಥವಾ ತಾಯಿ ಮತ್ತೆ ಮಗುವಿಗೆ ಕನೆಕ್ಟ್ ಆಗಿರ್ತಕ್ಕಂಥ ಒಕ್ಕಳು ಬಳ್ಳಿ ಏನಿದೆ ಅದು ನಿಮಗೆ ಸ್ಟೆಮ್ ಸೆಲ್ಸ್.
ಎಸ್ ಬಳ್ಳಿ ಹ್ಞೂ ಓಕೆ ಓಕೆ
ಎಲ್ಲದೂ ಸ್ಟೆಮ್ ಸೆಲ್ಸ ಅಲ್ಲ, ಅದ್ರಲ್ಲಿ ಒಂದು ಸ್ವಲ್ಪ ಒಂದಷ್ಟು ಯಾವುದೇ ಸೆಲ್ ಆಗಿ ಡಿವೈಡ್ ಆಗಂತ ಕೆಪಾಸಿಟಿ ಇರುತ್ತೆ.
ಹಾಂ ಓಕೆ.
ಅದೇ ಥರದ ಒಂದಷ್ಟು ಸ್ಟ್ಯಾಂಡರ್ಡ್ ಆಗಿ ಬ್ಯೂಟಿಫುಲ್ ಆಗಿ ಮೇಂಟೈನ್ ಮಾಡೋಂಥ ಕೆಪಾಸಿಟಿ ಈ ನಮ್ಮ ಲಿವರ್ಲಿ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಲಿವರಲ್ಲಿ ಒಂದು ಇಂಪಾರ್ಟೆಂಟ್ ಆಂಟಿ ಆಕ್ಸಿಡೆಂಟ್ ಬರುತ್ತೆ, ಅದರ ಹೆಸರು ಗ್ಲೂಟಥಯಾನ್ ಅಂತ.
ಹ್ಞೂ ಹ್ಞೂ ಓಕೆ ಓಕೆ.
ಅದನ್ನ ಮಾಸ್ಟರ್ ಮಾಸ್ಟರ್ ಆಂಟಿ ಆಕ್ಸಿಡೆಂಟ್ ಅಂತ ಕರಿತೀವಿ. ಗ್ಲೂಟಥಯಾನ್ ಹೆಸರಲ್ಲಿ ಮೋಸ ಮಾಡೋಂಥ ಕಂಪ್ನಿಗಳು ಇದ್ದಾವೆ.
ಹ್ಞೂ ಹ್ಞೂ
ಅಷ್ಟು ದೊಡ್ಡ ಬಿಸ್ನೆಸ್ ಅದು. ಇಮ್ಯಾಜಿನ್ ಮಾಡಿ, ಯಾವುದಾದ್ರೂ ಒಂದು ವಸ್ತುಗೆ ನೀವು ಅದರದ್ದು ಕೌಂಟರ್ ಫೀಟ್ ಮಾಡಿ ಫೇಕ್ ಮಾಡಿ ಮಾರೋ ಅಂಥ ಪ್ರಾಡಕ್ಟ್ಸ್ಗಳು ಬಂದಿದೆ ಅಂತಂದರೆ ಅದು ಎಷ್ಟು ದೊಡ್ಡ ಇಂಪಾರ್ಟೆಂಟ್ ಮಾಲಿಕ್ಯೂಲ್ ಆಗಿರ್ಬೋದು.
ಹ್ಞೂ ಹ್ಞೂ ನೋಡಿ ನೋಡಿ ಹಾಂ
ಗ್ಲೂಟಥಯಾನ್ ಫೇಸ್ ವಾಶ್ ಅಂತೆ, ಗ್ಲೂಟಥಯಾನ್ ಫೇಸ್ ಮಾಸ್ಕ್ ಅಂತೆ, ಗ್ಲೂಟಥಯಾನ್ ಸನ್ಸ್ಕ್ರೀನ್ ಅಂತೆ, ಗ್ಲೂಟಥಯಾನ್ ತೊಗೊಂಡ್ರೆ ವೇಟ್ ಕಡಿಮೆ ಆಗಿಬಿಡುತ್ತಂತೆ, ಒಂದು ತಿಂಗಳಲ್ಲಿ ಹತ್ತು ಕೆ ಜಿ ಕಡಿಮೆ ಆಗಿಬಿಟ್ರಂತೆ, ಸಮ್ ನಾನ್ಸೆನ್ಸ್.
ಓಕೆ
ಅದಷ್ಟು ದೊಡ್ಡ ಬ್ಯೂಟಿಫುಲ್ ಮಾಲಿಕ್ಯೂಲ್ ಇರುತ್ತೆ ಅದರಲ್ಲಿ.
ಹಾಂ ಹಾಂ ಹಾಂ
So coming back to another part of the liver, ಕಾಲಲ್ಲಿ ಶುರುವಾಗುತ್ತೆ ಅದು ಲಿವರ್ ಮೆರಿಡಿಯನು.
ಓಕೆ.
ಅದು ನಿಮ್ಗೆ ಹೆಂಗೆ ಸೀದಾ ಬರುತ್ತೆ ನೋಡಿ.
ಹ್ಞೂ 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 ಹ್ಞೂ
So liver liver liver, so ಅಲ್ಲಿಂದ ಬಂದು ನಿಮಗೆ ಇಲ್ಲಿಂದ ಆಗುತ್ತೆ ಲಿವರ್ ಫೋರ್ಟೀನ್ ಅಂತ ಕಾಣಿಸುತ್ತೆ, L R fourteen.
ಹಾಂ ಇಲ್ಲಿದೆ, ಹೌದು, ಹಾಂ correct. ಹ್ಞೂ ಹ್ಞೂ ಹ್ಞೂ
ಸೊ ಇದು ಮತ್ತಾಗಿನ ದೊಡ್ಡ ಆರ್ಗನ್ನು, ಇದಕ್ಕೆ ಒಂದಷ್ಟು ಥಿಂಗ್ಸ್ಗಳಿದ್ದಾವೆ.
ಓಕೆ ಓಕೆ
ಎನರ್ಜಿ ಲೆವೆಲಲ್ಲಿ ನಾವು ತಗೊಳ್ಳೋದಾದರೆ Different type of energy, different type of emotions will cause different diseases.
ಹಾಂ. Okay.
So primarily ನಾಲ್ಕು ಥರ ಕ್ಲಾಸಿಫೈ ಮಾಡಿದ್ದೀವಿ ನಾವಿಲ್ಲಿ.
ಹ್ಞೂ ಓಕೆ.
ಕ್ಯೂ ಐ ಅಂದರೆ ಚಿ ಅಂತ. ಯಾವಾಗ ಲಿವರಲ್ಲಿ ಚಿ ಕಡಿಮೆ ಆಗುತ್ತೆ, ಮಾನಸಿಕ ಖಿನ್ನತೆ, ಮೆಂಟಲ್ ಡಿಸಾರ್ಡರ್ಸ್, ಸೆರೆಬ್ರಲ್ ಸಿಂಪ್ಟಮ್ಸ್, ಪಾರ್ಶ್ವವಾಯು, paralysis, pain in the upper abdomen, ಮೇಲ್ಗಡೆ ಹೊಟ್ಟೆ ಭಾಗದ ಮೇಲ್ಗಡೆ ನೋವು ಬರ್ತಿದೆ ಅಂತಂದರೆ, ತಲೆನೋವು ಬರ್ತಾ ಇದೆ ಅಂತಂದರೆ, ಪೀರಿಯಡ್ಸ್ ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಇದೆಲ್ಲ depression of energy in the organ.
ಹ್ಞೂ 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 okay. ಓಕೆ. ಹ್ಞೂ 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 ಹಾಂ liver. Okay.
Excess of fire ಅಂದರೆ ಇದ್ರದ್ದು ಲಿವರ್ದು ಎನರ್ಜಿ ಬಂದು ವುಡ್ ಎನರ್ಜಿ, ಗಾಳಿ.
ಹ್ಞೂ ಓಕೆ. ಹಾಂ
ಗಾಳಿ ಜೊತೆ ಬೆಂಕಿ ಸೇರಿದ್ರೆ ಏನಾಗುತ್ತೆ? ಎಕ್ಸಸ್ ಆಫ್ ಫೈರ್ ಏನಾಗುತ್ತೆ?
ಎಸ್.
ಆಲ್ಕೋಹಾಲ್ ತೊಗೊಳೋದ್ರಿಂದ ಬರುತ್ತೆ, ಹೆಡೇಕ್ ಬರುತ್ತೆ, ಕಣ್ಣು ಕೆಂಪಾಗುತ್ತೆ, ನಾಲಿಗೆ ಬಿಟರ್ ಟೇಸ್ಟ್ ಆಗುತ್ತೆ, ಮುಖ ಒಂಥರ ಬಿಳ್ಚ್ಕೊಂಡಂಗೆ, ಟಂಗ್ ಎಲ್ಲೋ ಕೋಟ್ ಬರುತ್ತೆ ಮುಖದ ನಾಲಿಗೆ ಮೇಲೆ.
ಹ್ಞೂ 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 ಹ್ಞೂ
ಒಂದೊಂದ್ಸರಿ ಈಗ ನಮ್ಮ ಹಳೆ ಡಾಕ್ಟರ್ಗಳಿಗೆಲ್ಲ ನಾಲಿಗೆ ತೆಗೀರಿ ಅಂತ ಹೇಳ್ತಿದ್ರು, ತೋರಿಸ್ರಿ ಅಂತ ಹೇಳ್ತಿದ್ರು.
ಹ್ಞೂ ಹೌದು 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 ಕರೆಕ್ಟ್ ಕರೆಕ್ಟ್.
ಸೊ ಅಂದರೆ ನಾಲಿಗೆ ಚೆಕ್ ಮಾಡ್ತಿದ್ರು ಅವರು. ಸೊ ಟಂಗ್ ಡಯಾಗ್ನೋಸಿಸ್ ಮಾಡಿದಾಗ ಗೊತ್ತಾಗ್ತಿತ್ತು.
ಹ್ಞೂ ಹ್ಞೂ
ಆಮೇಲೆ ಅವ್ರದ್ದು ನಾಡಿ ಹಿಡಿದ್ರೆ ಪಟ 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 ಹೊಡೆಯುತ್ತೆ.
ಓಕೆ ಓಕೆ.
ಯಾಕಂದರೆ ವಿಂಡ್ ಎನರ್ಜಿ ಜೊತೆಗೆ ಫೈರ್ ಎನರ್ಜಿ ಇದೆ. ಅಂದರೆ ಅಗ್ನಿತತ್ವ ಮತ್ತು ಗಾಳಿ ತತ್ವ ಸೇರ್ಕೊಂಡ್ರೆ ಏನಾಗುತ್ತೆ?
ಓಹೋ
ಆ ಲೆವೆಲ್ ಆಫ್ ಇರಿಟೇಷನ್.
ಹ್ಞೂ ಹ್ಞೂ ಹ್ಞೂ
ಇದು ಏನು ಮಾಡುತ್ತೆ? ಇದು ಬ್ಲಡ್ ವೆಸಲ್ಸ್ನ ಹೊಡೆದಾಕುತ್ತೆ.
ಓಕೆ.
ಸೊ ಇದರಲ್ಲೇ ನಿಮಗೆ ಇದನ್ನ ಆಗಕ್ಕೆ ಒನ್ ಆಫ್ the reason ಕೂಡ ಇದು ಈ ಪಾರ್ಶ್ವವಾಯು, excess of wind.
ಹಾಂ ಹಾಂ ಹಾಂ
So blood ವೆಸಲ್ಸ್ನ ಹೊಡೆದಾಕ್ಬಿಡುತ್ತೆ, ರಪ್ಚರ್ ಆಗಿಬಿಡುತ್ತೆ. ಬ್ರೈನಲ್ಲಿ ರಪ್ಚರ್ ಆಗಿದೆ, ನನಗೆ ಬ್ರೈನ್ ಸ್ಟ್ರೋಕ್ ಆಗಿದೆ ಸರ್ ಅಂತ ಫೋನ್ ಮಾಡ್ತಾರೆ.
ಎಸ್ ಎಸ್ ಎಸ್. ಹಾಂ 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 ಹಾಂ
ಸ್ಟ್ರೋಕ್ ಅಂದ್ರೇ ಹಂಗೆ ಆಗೋದು. ಸೊ ಎಕ್ಸಸ್ ಆಫ್ ಕೋಪ ಯಾರಿಗೆ ನಾವು ಹೇಳಿದ್ವಿ ಒಂದ್ಸರಿ ಪಾರ್ಶ್ವವಾಯು ಯಾಕಾಗುತ್ತೆ ಅನ್ನೋ ರೀಸನ್ ಹೇಳಿದ್ದೆ.
ಯಾಕೆ? ಹೌದು ಹೌದು
ಮೇ ಬಿ ಅವಾಗ ನಾನು ಹೇಳಿದ ಅರ್ಥ ಆಗಿರಲ್ಲ, ಈ ಎಪಿಸೋಡ್ ಆದಮೇಲೆ ಕನೆಕ್ಟ್ ಆಗ್ತಾರೆ. ಸೊ ಯಾವಾಗ ವಿಂಡ್ ಅಗ್ನಿತತ್ವಕ್ಕೆ ಜೊತೆಗೆ ಗಾಳಿ ಮತ್ತು ಅಗ್ನಿತತ್ವ ಜಾಸ್ತಿಯಾಗಿ ಸುಟ್ಟಾಕ್ಬಿಡುತ್ತೆ ಬ್ಲಡ್ ವೆಸಲ್ಸ್ನ, ಆವಾಗ will have an issue.
ಕರೆಕ್ಟ್. ಹ್ಞೂ ಹ್ಞೂ ಓಕೆ
ಅಕಸ್ಮಾತ್ ಲಿವರ್ಗೆ ರಕ್ತ ಕಡಿಮೆ ಆದರೆ ಏನಾಗುತ್ತೆ?
ಓಕೆ.
ರಕ್ತ ಕಡಿಮೆ ಆಗ್ತಾ ಬರುತ್ತೆ, ಹಿಮೋಗ್ಲೋಬಿನ್ ಕಡಿಮೆ ಆಗಿದೆ, ಕ್ರಾನಿಕ್ ಇಲ್ನೆಸ್ ಬಂದಿದೆ, ಅವ್ರು ಯಾವಾಗಲೂ ಬಿಳಿ ಮುಟ್ಟಾಗುತ್ತೆ ಅಂತ ಹೇಳ್ತಾರೆ ಕೆಲವರು, ಅವ್ರಿಗೆ ಸೈಕಲ್ಸ್ ಬರಲ್ಲ ಸರಿಯಾಗಿ,
ಹ್ಞೂ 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 ಹಿಮೋಗ್ಲೋಬಿನ್ ಕಮ್ಮಿ. ಓಕೆ ಓಕೆ. ಹಾಂ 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 ಹೌದು.
ತಲೆ ಸುತ್ತೋದು ಕಡಿಮೆ ಆದ್ರೂ ಬರೋದು.
ಹೌದು, ರಕ್ತ ಕಡಿಮೆ ಆಗೋದ್ರಿಂದ ಆಗೋದಾ?
ಹೌದು. ಸೊ ಲಿವರ್ ಅಫೆಕ್ಟ್ ಆಗಿದೆ, ಲಿವರ್ ವೀಕ್ ಆಗಿದೆ.
ಓಕೆ. ಹಾಂ ಹಾಂ ಹಾಂ
ಕೆಲವರು ಸರ್ ನಾನು ಎಲ್ಲ ತಿಂತೀನಿ ಸರ್, ಏನು ಬಿಡಲ್ಲ ಸರ್, ಆದರೂ ನನಗೆ ಒಂಥರ ಶುಗರ್ ಕಡಿಮೆ ಆದಂಗೆ ಆಗುತ್ತೆ, ಸುಸ್ತಾಗುತ್ತೆ.
ಹ್ಞೂ
ಸೊ ಇಲ್ಲಿ dizziness, blurry vision, skin colour ಹಾಳಾಗೋದು, ಅದೇ ಸ್ಕ್ಯಾಂಟಿ ಮೆನ್ಸ್ಟ್ರಲ್ ಫ್ಲೋ, ಅರ್ಧಂಬರ್ಧ ಪೀರಿಯಡ್ಸಲ್ಲಿ ಕಡಿಮೆ ಆಗೋದು, ನಪುಂಸಕತೆ ಗಂಡು ಮಕ್ಕಳಲ್ಲಿ, impotency in men, weakness of muscles and tendons, numbness of extremity, ಕೈ ಕಾಲು ಜೋಮ್ ಹಿಡಿತಾ ಇದೆ ನಮಗೆ, ಅಥವಾ ನಮಗೆ ನಮ್ಮ ಮಸಲ್ಸು ಟೆಂಡನ್ಸ್ಗಳು ತಾಕತ್ತಿಲ್ಲ, ಶಕ್ತಿ ಬರ್ತಿಲ್ಲ, ಕೈ ಸೋಲ್ತಿದೆ, ಕಾಲು ಸೋಲ್ತಿದೆ, ನಡೆಯೋಕ್ಕಾದರೆ ಸೋಲ್ದಂಗೆ ಆಗುತ್ತೆ, ಕುತ್ಕೋಬೇಕನ್ಸುತ್ತೆ, ಅದೆಲ್ಲ ನಿಮಗೆ ಲಿವರ್ಗೆ ಬ್ಲಡ್ ಸಪ್ಲೈ ಸಾಕಾಗ್ತಿಲ್ಲ ಅಂತ.
ಹ್ಞೂ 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 okay. ಹ್ಞೂ ಹ್ಞೂ ಹೌದು, ಹೇಳಿದ್ರಿ ನೀವು. ಹಾಂ ಓಕೆ ಓಕೆ. ಹಾಂ ಸಾಕಾಗ್ತಿಲ್ಲ. ಓಕೆ.
ಇನ್ನೊಂದು ಕ್ಯಾಟಗರಿ ಬಂದು stirring of wind in the organ, liver by the heart.
ಹ್ಞೂ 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 ಹ್ಞೂ
ಮನಸ್ಸು ಸರಿ ಇಲ್ಲ ಅಂದರೆ, ಮನಸ್ಸಿನ ಎನರ್ಜಿ ಡಿಸ್ಟರ್ಬ್ ಆದರೆ ಲಿವರ್ ಹಾಳಾಗೋದು. ಸೊ ಆವಾಗ ಹೀಟ್ ಜಾಸ್ತಿ ಆಯಿತು ಅಂತಂದರೆ ಜ್ವರ ಬರೋದು, ಕನ್ವಲ್ಷನ್ಸ್ ಬರೋದು, ಕೋಮಾಗೆ ಹೋಗೋದು, ಸೊ ಅಥವಾ ಲಿವರ್ ಫೇಲ್ ಆಗೋದು.
ಓಕೆ ಓಕೆ. ಹ್ಞೂ ಓಕೆ
ಅವ್ರದ್ದೆಲ್ಲ ನಾಲಿಗೆ ನೋಡಿದ್ರೆ ಡೀಪ್ ರೆಡ್ ಟಂಗ್ ಇರುತ್ತೆ, ಅವ್ರ ಪಲ್ಸು ಅಷ್ಟೇ ನಿಮಗೆ ಪಟ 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 ಹೊಡ್ಕೊತಿರುತ್ತೆ.
Okay okay.
So ನಾನು ಹೇಳಿರೋದು ಹೆಚ್ಚು ಕಡಿಮೆ ಮನುಷ್ಯ ಮನುಕುಲದ ಒಂದು ಅರ್ಧ ಪರ್ಸೆಂಟ್ ಕಾಯಿಲೆ ಅಲ್ವಾ, ಒಂದು ಫಿಫ್ಟಿ ಪರ್ಸೆಂಟ್.
ಹಾಂ ಹೌದು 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 ಕರೆಕ್ಟ್.
ಗಂಡು ಮಕ್ಳಿಗೆ ನಕು ಗಂಡು ಮಕ್ಕಳಲ್ಲಿ ನಪುಂಸಕತೆ, ಹೆಣ್ಮಕ್ಳಿಗೆ ಪೀರಿಯಡ್ ಪ್ರಾಬ್ಲಮು, ತಲೆ ಸುತ್ತೋದು, ಬ್ಲರಿ ವಿಷನ್ನು, ಪ್ಯಾರಲೈಸಿಸ್ಸು, ಹಾರ್ಟಿಂದ ಬಂದಿದೆ ಅಂತ ಅಂತಂದರೆ ನಿಮಗೆ ಕುಸ್ತು ಬೀಳೋದು, ನಿಮಗೆ ಸಾಕಾಗ್ತಿಲ್ಲ ಅಂತ ಅನ್ಸೋದು, ಕೋಮಾಗ ಹೋಗೋದು, ಕನ್ವಲ್ಷನ್ಸ್ ಹೋಗೋದು, ಜ್ವರ ಬರೋದು,
ಹ್ಞೂ ಹ್ಞೂ ಎಸ್ ಹ್ಞೂ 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 ಎಲ್ಲ ಅದರಲ್ಲೇ ಇದೆ, ಎಲ್ಲ ಲಿವರಲ್ಲೇ ಇದೆ.
ಎಲ್ಲ ಇದರಲ್ಲೇ ಇದೆ. So so you can imagine the capacity of liver.
ಹ್ಞೂ ಹ್ಞೂ ಹ್ಞೂ
ನಾವು ಯಾರಿಗಾದರೂ ನಿಮ್ಮ ಲಿವರ್ ಹಾಳಾಗಿದೆ, ನಿಮ್ಮ ಲಿವರ್ ಕ್ಲೀನ್ ಮಾಡ್ಕೊಳ್ಳಿ ಅಂದರೆ ಡಾಕ್ಟರ್ ಗುಚ್ಚಿಡಿದೆ ಅನ್ಕೊಂಡು ಹೋಗ್ತಾರೆ,
ಹಾಂ ಆ್ಯಕ್ಚುಲಿ ತುಂಬ ಜನರಿಗೆ ಗೊತ್ತೇ ಇಲ್ಲ. ಹಾರ್ಟ್ ಪ್ರಾಬ್ಲಮ್ ಇದೆ ಅಂದ್ರೆ ಗೊತ್ತಾಗುತ್ತೆ, ಬೇರೆ ಏನೋ ಪ್ರಾಬ್ಲಮ್ ಅಂತ ಲಿವರ್ ಪ್ರಾಬ್ಲಮ್ ಅಂದ್ರೆ ಲಿವರ್ ಎಲ್ಲ ಏನು ಪ್ರಾಬ್ಲಮ್ ಬರುತ್ತೆ.
ಗೊತ್ತಾಗುತ್ತೆ. ಹೌದು. ಆಮೇಲೆ ಎಷ್ಟು ಕಾಮನ್ ಆಗಿದೆ ಅಂದರೆ ಸರ್, ನೀವು ಸಾಧಾರಣ ನಿಮಗೆ ಯಾರಾದರೂ ಲ್ಯಾಬ್ ಟೆಕ್ನಿಷಿಯನ್ಸ್ ಗೊತ್ತಿದ್ರೆ ಅಥವಾ ಯಾವ್ದಾದ್ರು ಲ್ಯಾಬ್ ಗೊತ್ತಿದ್ರೆ ನೀವು ಒಂದು ಚಿಕ್ಕ ಇಂಟರ್ವ್ಯೂ ಅಥವಾ ಚಿಕ್ಕ ಸರ್ವೆ ಮಾಡ್ಬೋದು.
ಹಾಂ ಹಾಂ ಹೌದು.
ಒಂದು ನೂರು ಜನ ಬ್ಲಡ್ ರಿಪೋರ್ಟ್ ಮಾಡಿಸಿದ್ರೆ, ಸ್ಕ್ಯಾನಿಂಗ್ ಮಾಡಿಸಿದ್ರೆ ಒಂದು ತೊಂಬತ್ತು ಜನಕ್ಕೆ ಫ್ಯಾಟಿ ಲಿವರ್ ಇರುತ್ತೆ.
ಹ್ಞೂ ಹ್ಞೂ ಫ್ಯಾಟಿ ಲಿವರ್.
ಅಂದರೆ ಫ್ಯಾಟಿ ಲಿವರ್ನ ಸೀರಿಯಸ್ ಆಗಿ ತಗ್ಗಳದೇ ಇಲ್ಲ.
ಹಾಂ
ಅದೇನೋ ಒಂದು ಆರ್ಗನ್ ಒಂಚೂರು ದಪ್ಪ ಆಗಿದೆ ಅಂತೆ ತೆಳ್ಳಗೆ ಮಾಡಿದ್ರೆ ಸರಿ ಆಯಿತು, ಅಷ್ಟು ಅಸಡ್ಡೆ ಅದು organ.
ಹಾಂ ಹಾಂ ಸರಿ. S S
So somewhere some things are lagging maybe ಎಜುಕೇಷನಲ್ಲಿ.
ಈಗ S S S correct.
So ನಾವು ಏನೇ ಊಟ ಮಾಡಿದ್ರು ಅದು ಲಿವರಿಂದ ದಾಟೇ ಹೋಗ್ಬೇಕು.
ಹ್ಞೂ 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 ಕರೆಕ್ಟ್.
ಫಸ್ಟ್ ನಿಮ್ಗೆ ಹೊಟ್ಟೆ, ಹೊಟ್ಟೆಯಲ್ಲಿ ನಿಮಗೆ ಜಠರಾಗ್ನಿ ಇರುತ್ತೆ, ಅದು ಸುಟ್ಟಾಕುತ್ತೆ.
ಓಕೆ ಹ್ಞೂ
ಬಾಯಲ್ಲಿ ಸಲೈವ ಇರುತ್ತೆ, ಅದು ನಿಮ್ಗೆ ಏನಾದರೂ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ಸು ಅವು ಇವು ಇದ್ದರೆ ಸುಟ್ಟಾಕುತ್ತೆ. ಅಲ್ಲಿಂದ ನಿಮಗೆ ಸಾಲ್ಟ್ಸ್ ರಿಲೀಸ್ ಆಗಬೇಕು ಮತ್ತು ಪ್ಯಾಂಕ್ರಿಯಾಟಿಕ್ ಜ್ಯೂಸಸ್ ಸೆಕ್ರೇಟ್ ಆಗಬೇಕು. ಅದಾದಮೇಲೆ ಅಷ್ಟೂ ಥಿಂಗ್ಸ್ನ ಡೈಜೆಸ್ಟ್ ಮಾಡಬೇಕಂತ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಅಥವಾ ತುಂಬ ಜಾಸ್ತಿ ಬ್ಲಡ್ ತಗೊಳ್ಳೋಂಥ ದೊಡ್ಡ ಆರ್ಗನ್ ಬಂದು ನಿಮಗೆ ಲಿವರೇನೆ.
ಓಕೆ, ಈಗ ಲಿವರು ನೀವು ಹೇಳಿದ್ರಿ ಅಂದರೆ ಅದೇ ಇಂಪಾರ್ಟೆಂಟು ಅಂತ ಹೇಳಿ.
ಹ್ಞೂ ಹೌದು,
ಈ ಒಂದು ಪ್ರಶ್ನೆ ನನ್ನ ಮನಸ್ಸಲ್ಲಿ ಕಾಡ್ತಾ ಇದೆ, ಅದನ್ನು ಇಲ್ಲೇ ಕೇಳ್ಬಿಡ್ತೀನಿ.
ಕೇಳ್ಬೇಡ.
ಈಗ ಕೆಲವು ಕಡೆ ಈ Maddu Hakodu ಅಂತ ಹೇಳ್ತಾರೆ.
ಹೌದು
ಅಂದರೆ ನಾನು ಒಂದು ಎರಡು ಮೂರು ಎಪಿಸೋಡ್ ಮಾಡಿದ್ದೆ, ಅದಕ್ಕೆ ಪಾಸಿಟಿವ್ ನೆಗೆಟಿವ್ ಎಲ್ಲ ಬಂತು.
ಹೌದೌದು,
ಒಂದೇ ಇಷ್ಟು ಜನ ಹೌದು ಅಂತ ಹೇಳಿದ್ರು, ಒಂದಿಷ್ಟು ಜನ ಇಲ್ಲ ಸರ್ ಅದು ನೆಗೆಟಿವ್, ಅದು ನೆಗೆಟಿವ್ ಥಾಟನ್ನು ಮೈಂಡಲ್ಲಿ ತುಂಬಿ ಅದು ಅದು ಬೇರೆ ಥರ ಕನ್ವರ್ಟ್ ಆಗಿಬಿಟ್ಟು ಅದು Maddu Hakodu ಅಂತ ನಂಬಿದ್ದಾರೆ ಅಂತೆಲ್ಲ ಹೇಳಿದ್ರು.
ಇಲ್ಲ ಅಂತ. Okay Okay okay
so as a doctor ಆಗಿ ನಿಮ್ಮನ್ನು ನಾನು ಕೇಳೋದು, ಈ Maddu Hakodu ಅನ್ನೋದು ನಿಜನಾ?
ಓಕೆ ಹಾಂ
ಮತ್ತೆ ಇದನ್ನು ಹಾಕೋದ್ರ ಜೊತೆಗೆ ಏನೋ ಒಂದು ಅನಾರೋಗ್ಯಕ್ಕೆ ಬಂದು ಬಂದರು ಅಂತ ಹೇಳಿದ್ರೆ ಅವ್ರನ್ನ ಅದನ್ನ ಮದ್ದು ತೆಗೆಯೋರು ಅಂತ ಹೇಳಿ ಒಂದಿಷ್ಟು ಜನ ಇದಾರಂತೆ, ಇದು ನಿಜಾನಾ?
ಇದ್ದಾರೆ. ಹೌದು ಹೌದೌದು,
ಸೊ ಈ ಮದ್ದು ನಿಜ ಆಗಿದ್ದಿದ್ರೆ ಅದು ಯಾವ ರೀತಿ ವರ್ಕ್ ಆಗುತ್ತೆ ನಮ್ಮ ಬಾಡಿಲಿ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಬೇಕು doctor.
ವರ್ಕ್ ಆಗುತ್ತೆ. Okay, so as you said, ಇಲ್ಲಿ ಒಂದಷ್ಟು ರೋಧ ಪ್ರತಿರೋಧ <laughs> ಎರಡೂ ಬರುತ್ತೆ ಇಲ್ಲಿ, ಆಯಿತಾ?
S ಎಸ್ ಎಸ್ ಹೌದು.
ಸೊ ಮದ್ದು ಹಾಕ್ತಾರೆ, ಹಾಕಲ್ಲ, ಮದ್ದು ತೆಗಿತಾರೆ, ಇವರೆಲ್ಲ ಫ್ರಾಡ್ಗಳು, ಮದ್ದು ಹಾಕೋರು ಫ್ರಾಡ್ಗಳು, ತೆಗಿಯೋರು ಫ್ರಾಡ್ಗಳು, ಇದೆಲ್ಲ ಒಂದಷ್ಟು ಕಾನ್ಸೆಪ್ಟ್ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ
ಬಟ್ ನನಗೆ ಗೊತ್ತಿರ್ತಕ್ಕಂಥ ಒಂದಷ್ಟು ಈ ಮದ್ದು ಅನ್ನೋದು ಎಲ್ಲಿ ಫೇಮಸ್ ಅಂತಂದರೆ ಈ ಕಡೆ ನಮ್ಮ ಚಾಮರಾಜನಗರ, ಕೊಳ್ಳೇಗಾಲ ಅಲ್ಲಿರೋ ಹತ್ರ ಒಂದು ದಿವಸ ಮಾತಾಡ್ಬೇಕಾದ್ರೆ ಹೇಳಿದ್ರು, ಸರ್ ಈ ಓತಿಕೇತನ ಹೊಡೆದು ನೇತಾಕ್ತಾರೆ, ಆ ಅನ್ನದ ಪಾತ್ರೆ ಇರುತ್ತಲ್ಲ, ಅಂದರೆ ಇವು let's say ಯಾವುದೋ ಒಂದು ಹೋಟೆಲ್ ಇದೆ, ಅವರು ಪಲಾವು ಬಿಸಿಬೇಳೆಭಾತು ಅಥವಾ ಏನೋ ಒಂದು ಬಿರಿಯಾನಿ ಏನೋ ಮಾಡ್ತಾಯಿದ್ದಾರೆ, ಅದು ಹೊಡೆದು ಮೇಲೆ ಕಾಣ್ದಿರೋ ನೇತಾಕಿರ್ತಾರೆ.
ಹ್ಞೂ ಎಸ್ ಎಸ್ ಹ್ಞೂ ಹ್ಞೂ ಹಾಂ ಓಕೆ ಹಾಂ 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 ಹಾಂ
ಸೊ ಅಲ್ಲಿಂದ ಅದ್ರ ಬ್ಲಡ್ ತೊಟ್ಟಿಕ್ಕತ್ತೆ ಅಂತ.
ಹಾಂ
ಬ್ಲಡ್ ಅಂತಂದರೆ ಆಲ್ the fluids ಅನ್ಬೋದು. ಆ ಓತಿಕೇತದ ಎಕ್ಸ್ಟ್ರಾ ಸೆಲ್ಲರ್ ಫ್ಲೂಯಿಡ್ಸು, ಬ್ಲಡ್ಡು ಎಲ್ಲದೂ ಅದ್ರೊಳಗಡೆ ಬಿದ್ದು ಅದು ಮಿಕ್ಸ್ ಮಾಡಿ ಹಾಕಿರ್ತಾರೆ ಅಂತ.
ಓಕೆ ಹ್ಞೂ ಓಕೆ ಓಕೆ.
ನನಗೆ ಅವಾಗ ಅರ್ಥ ಆಗಿದ್ದೇನು ಅಂತಂದರೆ, ಈ ಥಾಟ್ ಪ್ರೋಸೆಸ್ಸು ಒಬ್ಬರು ಇಬ್ಬರು ಆಗಿದ್ರೆ ಸುಳ್ಳು ಹೇಳ್ಬೋದಾಗಿತ್ತು.
ಹ್ಞೂ
ಬಟ್ ಅದು ಒಂದಷ್ಟು ಪಾಪ್ಯುಲೇಷನ್ ಆವರಿಸ್ಕೊಂಡಿದೆ, ಅವ್ರು ಅದನ್ನು ನಂಬ್ತಿದ್ದಾರೆ ಅಂತಂದರೆ may be fifty percent truth ಇರ್ಬೋದು ಅಥವಾ ಫಾಲ್ಸ್ ಇರ್ಬೋದು.
ಹ್ಞೂ
ಅದಕ್ಕೆ ಒಂದಷ್ಟು ರಿಸರ್ಚ್ಗಳಾಗಬೇಕಾಗಿದೆ.
ಹ್ಞೂ ಓಕೆ.
ಈ ಮದ್ದಿನ ವಿಷಯದಲ್ಲಿ ರೀಸೆಂಟಾಗಿ ಒಬ್ಬ ಎಮ್ ಎಲ್ ಎ ಕೂಡ ಇದ್ರ ಬಗ್ಗೆ ಕಮೆಂಟ್ ಮಾಡಿ, ಎಮ್ ಎಲ್ ಎ ಕ್ಯಾಂಡಿಡೇಟ್ ಈ ಸರಿ ಎಲೆಕ್ಷನ್ ಕೂಡ ನಿಂತು ನನಗೆ ಹದಿನೈದು ದಿವಸ ಬೆಡ್ ರಿಡನ್ ಆಗ್ಬಿಟ್ಟಿದೆ, ಮದ್ದು ಹಾಕಿದ್ರು ಅಂತೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ ಹೌದು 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 ಹೌದು.
ಅದು ಒಂದು ಮೇ ಬಿ ಅವ್ರ ಹೆಸರು ಯಾರೋ ಹಾಕಿದ್ರೆ I can ಡಿಸ್ಪ್ಲೇ ಮಾಡ್ಬೋದು.
ಹಾಂ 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 ಹ್ಞೂ ಹ್ಞೂ
But coming back to scientific analysis ಮಾಡೋಣ.
ಹ್ಞೂ
ಅವ್ರು ಮದ್ದು ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದು ಮದ್ದು ಅಂತ ಯಾಕೆ ಕರೀತಾರೆ ಗೊತ್ತಿಲ್ಲ.
ಹ್ಞೂ ಹ್ಞೂ
if at all ಈ ಓತಿ ಕೇತದ ರಕ್ತ ಊಟದಲ್ಲಿ ಸೇರಿದ್ರೆ ಏನಾಗುತ್ತೆ?
ಅದೇ. ಎಸ್ ಎಸ್ ಎಸ್.
ಹಾಂ, ಅದು ಬೆಂದಿರೋದಿಲ್ಲ.
ಹಾಂ.
So maybe that might act like a toxin. So ಆ ಟಾಕ್ಸಿನ್ ನಮ್ಮ ಲಿವರ್ಗೆ ಹೊಡೆಯೋಕ್ಕಾಗ್ದಿರಂಗೆ ಇರ್ಬೋದು.
ಹ್ಞೂ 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 ಹ್ಞೂ
ಏನೇ ಊಟ ಮಾಡಿದ್ರು ಎಲ್ಲ ಕಸ ಕ್ಲೀನ್ ಮಾಡಬೇಕಾಗಿರೋದು, ಟಾಕ್ಸಿನ್ಸ್ನೆಲ್ಲ ಹೊಡೆದಾಕ್ಬೇಕಾಗಿರೋದು ಲಿವರ್ ಆಗಿರೋದ್ರಿಂದ ಈ ಮದ್ದಲ್ಲಿ ಉಪಯೋಗಿಸಕ್ಕಂತಹ ರಕ್ತ ಏನಿದೆ ಅದು ಅದರದೇ ರಕ್ತ ಆಗಿದ್ದರೆ ಅದು ನಮ್ಮ ಬಾಡಿಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅನ್ನೋದಾದರೆ ಸೊ ಆ ಲಿವರ್ ಬ್ರೇಕ್ ಡೌನ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಇನ್ನು ಮಿಕ್ಕಿರೋ ಸಿಂಪ್ಟಮ್ಸ್ ಕೊಡ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಈ ವಾಮಿಟಿಂಗು, ನಾಶಿಯಾ, ಊಟ ಮಾಡೋಕ್ಕಾಗಲ್ಲ ಅಂತ ಅನ್ಸೋದು.
ಓಹೋ. ಹ್ಞೂ ಹ್ಞೂ
ಆಮೇಲೆ ಬಾಡಿಗೆ ಯಾವಾಗ ಎನರ್ಜಿ ಡಿಪ್ಲೀಟ್ ಆಗ್ತಾ ಹೋಗುತ್ತೆ, ಈ ಆ್ಯಂಟಿ ಆಕ್ಸಿಡೆಂಟ್ ಕೊಡಬೇಕು ಅಂದರೆ ನಮ್ಮ ಬಾಡಿಲಿ ಗ್ಲೂಟಥಯೋನ್ ಪ್ರೊಡ್ಯೂಸ್ ಆಗಿ ಅದನ್ನ ಬ್ರೇಕ್ ಡೌನ್ ಮಾಡಬೇಕು.
ಹ್ಞೂ
ಯಾವಾಗ ಅದು ಬ್ರೇಕ್ ಡೌನ್ ಮಾಡೋಕ್ಕಾಗಲ್ಲ ಅವಾಗ ಮೇ ಬಿ ಅವರು ಟಯರ್ಡ್ ಆಗ್ತಾರೆ ಅನ್ಸುತ್ತೆ. ಸೊ ಇದೊಂದು ಕಾಂಟ್ರವರ್ಷಿಯಲ್ ಟಾಪಿಕ್ಕು.
ಓಕೆ. ಹ್ಞೂ
ನಿಜ ಸರ್ ನಿಜ ಸರ್ ಅಂತ ಹೇಳೋರು ಇದ್ದಾರೆ, ಸುಳ್ಳು ಸುಳ್ಳು ಸರ್ ಅವೆಲ್ಲ ಸುಳ್ಳು ಅನ್ನೋರು ಇದ್ದಾರೆ.
<laughs> ಎಸ್
ಬಟ್ ನಾವು ಮೇನ್ಲಿ ಕಾನ್ಸಂಟ್ರೇಟ್ ಮಾಡ್ತಿರೋದು ಲಿವರ್ ಆಗಿರೋದ್ರಿಂದ ಲಿವರ್ನ ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅಷ್ಟು ಚೆನ್ನಾಗಿ ಕಾಣ್ತೀವಿ, ಅಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಬದುಕ್ತೀವಿ.
ಎಸ್ ಎಸ್ ಮೇ ಬಿ Maddu Hakodu ಕೂಡ ಲಿವರಿಗೆ ಸಂಬಂಧಿಸಿರುತ್ತೇನೋ ಬಹುಶಃ.
ಹೌದೌದು,
ಅದನ್ನು ಲಿವರ್ ಕ್ಲೀನ್ ಮಾಡೋದಿಲ್ಲ, ಹಾಗಾಗಿ ಇವ್ರ ಹತ್ರ ಏನೋ ಡಿಸೀಸ್ಗಳು ಮತ್ತೆ ಬರುತ್ತೆ ಅಂತ.
ಹಾಂ, ಡಿಸೀಸ್ ಬರುತ್ತೆ. ಆಮೇಲೆ ಈ ಲಿವರ್ ಕ್ಲೀನ್ ಮಾಡ್ತಿ ಅಂದರೆ ಈ ಮದ್ದು ಹಾಕೋರು ಅಥವಾ ತೆಗಿಯೋರು ಕೂಡ ಬಹುಶಃ ಅವ್ರ ಲಿವರನ್ನು ಕ್ಲೀನ್ ಮಾಡ್ತಾರೇನೋ, ಮೇ ಬಿ ಅವ್ರಿಗೊಂದು ಸ್ಟ್ರಾಟಜಿ ಸಿಕ್ಕಿರ್ಬೋದು.
ಹ್ಞೂ
ಓಕೆ, ಮದ್ದು ಹಾಕಿದ್ದಾರೆ ಅಂತಂದ್ರೆ ಲಿವರ್ ಹಾಳಾಗಿರುತ್ತೆ, ಲಿವರ್ ಸರಿ ಮಾಡ್ಬೇಕಂದ್ರೆ ಇಂತಿಂಥದ್ದು ಕೊಟ್ಟರೆ ವಾಮಿಟಿಂಗ್ ಬಂದ್ಬಿಡುತ್ತೆ, ಕ್ಲಿಯರ್ ಆಗುತ್ತೆ
ಕ್ಲಿಯರ್ ಆಗುತ್ತೆ. ಎಸ್ ಎಸ್ ಇರಬಹುದು, ಹೇಳೋಕ್ಕಾಗಲ್ಲ.
ಇರ್ಬೋದು, ಹೇಳೋಕ್ಕಾಗೋದಿಲ್ಲ.
ಹಾಂ
ಸೊ ಅದು ಒಂದು. ಇನ್ನು ಲಿವರಿಗೆ ಬಂದಂಗೆ ಅದೇ ಇಷ್ಟೊಂದು ಸೈಂಟಿಫಿಕ್ ಸ್ಟಡೀಸು ರಿಸರ್ಚ್ಗಳೆಲ್ಲ ಹಾಕ್ತಾ ಇರೋದು ನಮ್ಮನ್ನೆಲ್ಲ ಹೆಂಗಾಗಿ ನೋಡ್ಕೊಳ್ಳೋಕ್ಕೆ, ನಾವು ಹೆಂಗಾಗಿ ಕಾಣಿಸೋಕ್ಕೆ, ಆ್ಯಂಟಿ ಆಕ್ಸಿಡೆಂಟ್ಸ್ಗಳದ್ದು ಸೋರ್ಸಸ್ಸು ಎಲ್ಲ ಹುಡುಕ್ತಾ ಲಿವರ್ಗೆ ತುಂಬ ಇಂಪಾರ್ಟೆನ್ಸು.
ಹ್ಞೂ ಹ್ಞೂ
ಕರ್ದಿರೋ ಐಟಮ್ಸಿಂದ ತುಂಬ ಡ್ಯಾಮೇಜ್ ಆಗುತ್ತೆ sir.
Okay okay liver. ಹ್ಞೂ ಹ್ಞೂ
So so ಇಲ್ಲೂ ಇದೆ ನೋಡಿ ನಿಮಗೆ ಆಲ್ಕೋಹಾಲ್, ನಿಮಗೆ excess of fire.
ಹ್ಞೂ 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 S S ಎಸ್
So ನೀವು ಅಗ್ನಿತತ್ವನ ಸೇರಿಸ್ತಿದ್ದೀರಿ ಅಂದರೆ ಅದು ಆಗುತ್ತೆ.
ಹ್ಞೂ ಹ್ಞೂ
ಕೆಲವರು ಅಗ್ನಿತತ್ವ ಸೇರಿಸೋದೇ ಕೆಲವರು ಬೇರೆ ಬೇರೆ ಥರದಲ್ಲಿ ಸೇರಿಸ್ತಾರೆ. ಈ ಸ್ಪೈಸಸ್, ಈ ತುಂಬ ಖಾರದ್ದು, ತುಂಬ ಖಾರ ತಿಂದ್ರಿ ಅಂದರೆ ನೀವು ಬೆಂಕಿ ಹಾಕ್ತಿದ್ದೀರಿ ಅಂತ ಹೊಟ್ಟೆಗೆ, ಸೊ ಅಂದರೆ ಲಿವರ್ಗೆ you are disturbing wind ಎನರ್ಜಿಗೆ.
ಹ್ಞೂ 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 ಕರೆಕ್ಟ್, ಹೌದು, correct
So ಹಾಗಾಗಿ ಕೆಲವ್ರಿಗೆ ಲೂಸ್ ಮೋಷನ್ಸ್ ಎಲ್ಲ ಆಗ್ಬಿಡುತ್ತೆ ತುಂಬ ಸ್ಪೈಸಿ ತಿಂದರೆ. ಸೊ ಹಾಗೆ ಸೊ ಬಾಡಿ ಯಾವುದೆಲ್ಲ ಬ್ರೇಕ್ ಡೌನ್ ಮಾಡೋಕ್ಕಾಗಲ್ಲ ಅದನ್ನು ಸಿಸ್ಟಮಿಂದ ಹೊರಗಡೆ ಹಾಕುತ್ತೆ sir.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
So vomiting, loose motion, headache ಇದೆಲ್ಲ ಲಿವರ್ ಕ್ಲೀನ್ ಆಗೋ ಪ್ರೋಸೆಸ್ಗಳು.
ಈ ಹಾಂ ಹ್ಞೂ ಹ್ಞೂ ಹ್ಞೂ
ಕೆಲವ್ರಿಗೆ ನನ್ನ ಕ್ಲಿನಿಕಲ್ಲಿ ಕಪ್ಪಿಂಗ್ ಮಾಡಿಸ್ಕೊಂಡ ತಕ್ಷಣ ಸರ್ ವಾಮಿಟಿಂಗ್ ಬರ್ತಿದೆ ಅಂತಾರೆ.
ಹ್ಞೂ
ತುಂಬ ಒಳ್ಳೆ ಸಿಂಪ್ಟಮು, ನಿಮ್ಮ ಬಾಡಿ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡ್ತಿದೆ ನಮ್ಮ ಟ್ರೀಟ್ಮೆಂಟ್ಗೆ.
ಹೌದು ಹೌದು.
ವಾಮಿಟಿಂಗ್ ಬರ್ತಿದೆ ಅಂತಂದರೆ ದೇಹ ಅದನ್ನು ಕ್ಲೀನ್ ಮಾಡ್ಕೋತಾ ಇದೆ. That's a very good symptoms ಅನ್ನು.
Yes yes yes. ಹೆಂಗೆ ಸರ್ ಇದು ಈ ಲಿವರನ್ನು ಕ್ಲೀನ್ ಮಾಡ್ಕೊಳ್ಳೋದು ಹೆಂಗೆ? ಅವರು ಮನೆಯಲ್ಲೇ ಏನಾದರೂ ಮಾಡ್ಕೋಬೇಕು ಅಂತ ಹೇಳಿದ್ರೆ ಯಾವ ರೀತಿ ಮೆಥಡನ್ನು ಫಾಲೋ
ಹೌದು ಸರ್, ಹೌದೌದು. ಒಂದು ಒಂದು ಇಲ್ಲ, see let us be truthful, ನಾವು ಮನೇಲಿ ಎಷ್ಟೇ ಚೆನ್ನಾಗಿ ಮಾಡ್ಕೋತೀವಿ ಅಂತಂದ್ರೆ ಅದು ಒಂದು ವೀಕ್ನೆಸ್ ಡ್ಯಾಮೇಜ್ ಇದ್ದೇ ಇರುತ್ತೆ.
ಹಾಂ, ಆಗಲ್ಲ. ಹಾಂ,
ಬಟ್ ಜನರಲ್ ಆಗಿ ಲಾಂಗ್ ರನ್ನಲ್ಲಿ ಮಾಡ್ತೀನಿ ಅಂತಂದರೆ ಕ್ಯಾರೆಟು, ಬೀಟ್ರೂಟು, ಎಳ್ನೀರು ಹಾಕ್ಕೊಂಡು ಜ್ಯೂಸ್ ಮಾಡೋದೊಂದು.
ಓಕೆ, ಹಾಂ,
Beetroot is a very good you know detox B detox ತುಂಬ ಚೆನ್ನಾಗಿ ಡಿಟಾಕ್ಸ್ ಮಾಡುತ್ತೆ.
okay okay, ಹಾಂ,
ಕಹಿ ಇರೋ ಪದಾರ್ಥಗಳಿದಾವಲ್ಲ ಅವೆಲ್ಲ ಲಿವರ್ ಕ್ಲೀನ್ ಮಾಡುತ್ತೆ.
ಓಕೆ, ಹಾಂ ಹಾಂ ಹಾಂ, ಓಕೆ,
ಎರಳಿಕಾಯಿ, ಚಕ್ಕೋತ ಹಣ್ಣು, ನಮಗೆ ಮೂಸಂಬಿನೂ ಕೆಲವು ಕಹಿ ಬರ್ತವೆ, ಗಜನಿಂಬೆ ಕಹಿ ಬರುತ್ತೆ.
ಹಾಂ ಹಾಂ ಹಾಂ, ಎಸ್ ಎಸ್,
ಸೊ ಈ ಥರದ್ದು ನಿಂಬೆ ಪ್ರಾಪರ್ಟೀಸ್ ಇರೋಂಥ, ಅದಕ್ಕೆ ಈ ಊರ ಕಡೆ ಎಲ್ಲ ಹೋದ್ರೆ ನಮ್ಮ ಕಡೆ ಎಲ್ಲ ಉಪ್ಪಿನಕಾಯಿ ಸ್ವೀಟ್ ಇರಲ್ಲ ಸರ್. ಇಲ್ಲೇ ವಿಚಿತ್ರವಾಗಿ ಸ್ವೀಟ್ ಆಗಿರೋ ಉಪ್ಪಿನಕಾಯಿ ಮಾಡೋದು.
ಹೌದು ಹೌದು ಹೌದು,
ನಮ್ಮ ಕಡೆ ಉಪ್ಪಿನಕಾಯಿ ಒಂದು ಲೆವೆಲ್ ಕಹಿನೇ ಇರುತ್ತೆ.
ಕರೆಕ್ಟ್,
ಅದಕ್ಕೆ ಉಪ್ಪಿನಕಾಯಿಗೆ ತೊಗೊಂಬರ್ತಕ್ಕಂತಹ ಕಾಯಿಗಳು ಕಹಿನೇ ಇರಬೇಕು.
ಹೌದು.
ಮತ್ತು ಅದಕ್ಕೆ ಯಥೇಚ್ಛವಾಗಿ ಮೆಂತೆ ಮತ್ತು ಇದನ್ನ ಹಾಕ್ತಾರೆ, ಏನೋ ಸಾಸಿವೆ ಪುಡಿ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವೆರಡು ಕಹಿ, ಮೆಂತೆನೂ ಕಹಿ, ಸಾಸಿವೆ ಪುಡಿನೂ ಕಹಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಂದು ಲೆವೆಲ್ ಆಫ್ ಸ್ಟಿಮ್ಯುಲೆಂಟ್ ಅನ್ಬೋದು. ಮೇ ಬಿ ಹಳೆ ಕಾಲದವ್ರಿಗೆ ಗೊತ್ತಿತ್ತು ಕಹಿ ತಿಂದರೆ ಲಿವರ್ ಆಕ್ಟಿವೇಟ್ ಆಗುತ್ತೆ.
ಹ್ಞೂ
ಸೊ ಊಟದಲ್ಲಿ ಉಪ್ಪಿನಕಾಯಲ್ಲಿ ಕಹಿ ಇರೋ ಉಪ್ಪಿನಕಾಯಿ ಕೊಟ್ಟರೆ ನಮ್ಮದು ಮೆಟಬಾಲಿಸಮ್ ಚೆನ್ನಾಗಾಗುತ್ತೆ ಅಂತಾನು ಇರ್ಬೋದು.
ಹ್ಞೂ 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 ಹ್ಞೂ
ಸೊ ಈ ಥರ ಜ್ಯೂಸ್ಗಳು ಮಾಡ್ಕೊಂಡು ಕುಡಿಯೋದು ಒಂದು ಒಳ್ಳೆಯ ಅಭ್ಯಾಸ.
ಹ್ಞೂ ಹ್ಞೂ
ಜೊತೆಗೆ ಲಿವರ್ ಕ್ಲೀನ್ ಮಾಡೋಕ್ಕಂತಾನೆ ಒಂದಷ್ಟು ಒಳ್ಳೆ ಕ್ವಾಲಿಟಿ ಜ್ಯೂಸಸ್ಗಳು, ಒಳ್ಳೆ ಕ್ವಾಲಿಟಿ ಕಷಾಯಗಳು, ಟೀಗಳು ರೆಡಿ ಇದ್ದಾವೆ ಆಯುರ್ವೇದದಲ್ಲಿ, ಮಾಡ್ರನಲ್ಲಿ ರೆಡಿ ಇದೆ.
ಹ್ಞೂ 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 ಇದ್ದಾವೆ. ಹಾಂ, ಓಕೆ,
ಅದ್ರ ಜೊತೆಗೆ ಗ್ಲೂಟಥಯಾನ್ ಅಂತ ಹೇಳ್ತಿದ್ವಲ್ಲ ನಾವು.
ಹ್ಞೂ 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 ಹ್ಞೂ
ಸೊ ಗ್ಲೂಟಥಯಾನ್ ಒಂದು ಒಳ್ಳೆ master antioxidant.
Okay,
So glutathione rich food ಯಾವಿದಾವೆ ಅವನ್ನ ಕನ್ಸ್ಯೂಮ್ ಮಾಡೋದು.
ಹ್ಞೂ ಹ್ಞೂ
ಬಟ್ ಅಗೇನ್ ಲಾಸ್ಟ್ ಎಪಿಸೋಡಲ್ಲಿ ಮಾತಾಡ್ತಾ ಇದ್ವಿ, ಈಗಿರೋ ತರಕಾರಿಗಳಲ್ಲಿ ಹೆವಿ ಮೆಟಲ್ಸೇ ಜಾಸ್ತಿ.
ಹೌದು ಹೌದು, ಕಡಿಮೆ ಇರಲ್ಲ.
ಇವರು ಇವರು ಕೂಡ ಐನೂರು ಎಮ್ ಜಿ ಗ್ಲೂಟಥಯಾನ್ ಒಂದು ಎರಡು ಐದು ಗ್ರಾಮು ಹೆವಿ ಮೆಟಲ್ಸ್ ಹೋಯ್ತು ಅಂತಂದ್ರೆ ಆಮೇಲೆ ಅದೆಲ್ಲ ಅಲ್ಲಿ ಖಾಲಿ ಆಗುತ್ತೆ.
ಹೌದು, yes yes
ಸೊ ಇದು again benefit of doubt question ಮಾಡೋದು, ಏನೋ ತರ್ಕಕ್ಕೆ ನಿಲುಕದ ಒಂದು topic.
yes yes I think best ಡಾಕ್ಟರ್ಗಳನ್ನ consult ಆಗಿ ಒಳ್ಳೆಯ suggestion ತಗೊಳ್ಳಿ.
consult ಮಾಡಿಕೊಂಡು so fatty liver one, fatty liver two ಆ ಲೆವೆಲ್ ಹೋಗ್ತಿದೆ ಅಂದರೆ ಸ್ವಲ್ಪ ಹುಷಾರಾಗಿ ಇಮಿಡಿಯೇಟ್ ಆಗಿ ಕರ್ದಿರೋ ಐಟಮ್ಸ್ನೆಲ್ಲ ತಿನ್ನೋದು ನಿಲ್ಲಿಸಿ, ಸುಮಾರು ಕ್ಲಿಯರ್ ಆಗಿಬಿಡುತ್ತೆ.
ಅದನ್ನ ನಿಲ್ಸಿದ್ರೆ ಸುಮಾರು ಕ್ಲೀನ್ ಆಗ್ಬಿಡುತ್ತೆ. ಮತ್ತೆ ಇನ್ನೊಂದೇನೋ ಮಾಡಬೇಕು ಅಂತಿಲ್ಲ, ಯಾಕಂದ್ರೆ ಬಾಡಿ ಸರಿ ಮಾಡ್ಕೊಳತ್ತಲ್ಲ.
ಮತ್ತು ಇಲ್ಲ ಆಮೇಲೆ ಲಾಸ್ಟ್, ಹೌದು, ಆಮೇಲೆ ಇನ್ನೊಂದು ಡಿಸ್ಕಸ್ ಮಾಡಿದ್ವಿ ಲಾಸ್ಟ್ ಟೈಮ್ ನಾವು, ಈ ಕಂಟ್ರೋಲಿಂಗ್ ಆರ್ಗನ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಇಡೀ ಎಂಡೋಕ್ರೈನ್ ಸಿಸ್ಟಮ್ನ ಕಂಟ್ರೋಲ್ ಮಾಡೋದು ಕೂಡ ಲಿವರನ್ನೇ.
ಓಕೆ, ಹಾಂ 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 ಹಾಂ,
ಯಾರಿಗೆಲ್ಲ ಈ B P, sugar, thyroid, P C O D, P C O S ಬರುತ್ತೆ, ಅದಕ್ಕೆಲ್ಲದಕ್ಕೂ ನಿಮಗೆ ಕಂಟ್ರೋಲಿಂಗ್ ಆರ್ಗನ್ನು ಲಿವರೇನೆ.
ಲಿವರ್. ಹ್ಮ್ ಹ್ಮ್ ಹ್ಮ್
ಸೊ ಲಿವರ್ ಕ್ಲೀನ್ ಮಾಡೋದ್ರಿಂದ ಈ ಕಾಯಿಲೆಗಳು ಕಂಟ್ರೋಲಿಗೆ ಬರ್ತವೆ.
ಕಂಟ್ರೋಲ್.
ಅದೇ ಕರ್ದಿರೋ ಐಟಮ್ ತಿನ್ನೋದು ಬಿಡೋದು ಒಂದು ಒಳ್ಳೆ ಥಿಂಗ್ಸ್ ಸರ್. ಅನ್ನೆಸರಿ ಶುಗರ್ ತಿನ್ನೋದು, ಅನ್ನೆಸರಿ ಆಲ್ಕೋಹಾಲ್, ಆಮೇಲೆ ಪ್ರೋಸೆಸ್ಡ್ ಫುಡ್ಗಳು.
ಹ್ಮ್ ಹ್ಮ್
ಸುಮ್ ಸುಮ್ಮನೆ ಪ್ರೋಸೆಸ್ ಫುಡ್ ತಿಂತಾರೆ ಕೆಲವ್ರಿಗೆ. ಅವ್ರಿಗೆ ಏನಂದರೆ ಲಾಜಿಕ್ ಇಲ್ಲ, ಏನೋ ತಿನ್ಬೇಕಲ್ಲ ಅಂತ ಪ್ರೋಸೆಸ್ ಫುಡ್ ತಿನ್ನೋದು, ಆ ಥರದ್ದು.
ಹೌದು.
ಸೊ ಅತೀವ ಕನ್ಸಂಪ್ಷನ್ಸ್ಗಳು.
ಹ್ಮ್ ಹ್ಮ್
ಆಮೇಲೆ ರಾಂಗ್ ಕಾಂಬಿನೇಷನ್ ಮಾಡ್ತಾರೆ ಕೆಲವರು. ಈ ತುಂಬ ಎಲ್ಲ ಡ್ರೈ ಫ್ರೂಟ್ಸ್ನ ತೊಗೊಂಬಂದು ಪೌಡರ್ ಮಾಡ್ಕೊಂಡು ತೊಗೊಂಡು ತಿನ್ನೋದು, ಸರ್ ನಾವು ಭಾರಿ ಒಳ್ಳೆ ತಿಂತೀವಿ ಸರ್ ಅಂತ, ಆ ಥರ ರಾಂಗ್ ಕಾಂಬಿನೇಷನ್ಸ್ ಡ್ರೈ ಫ್ರೂಟ್ಸ್ ತಿನ್ನೋದು.
ಹ್ಮ್ ಹ್ಮ್
ಅದು ಅವಾಯ್ಡ್ ಮಾಡಿದ್ರೇ ನಿಮಗೆ ಫಿಫ್ಟಿ ಪರ್ಸೆಂಟ್ ನಿಮ್ಮ ಬಾಡಿ ಕ್ಲಿಯರ್ ಮಾಡ್ಕೊಳ್ಳುತ್ತೆ. ಒಳ್ಳೆ ಕ್ವಾಲಿಟಿ ಎಣ್ಣೆ, ಒಳ್ಳೆ ಕ್ವಾಲಿಟಿ ಊಟ, ಆಮೇಲೆ ನಿದ್ದೆ.
ಹ್ಮ್ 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 ಎಸ್ ಎಸ್ ಹ್ಮ್ ಹ್ಮ್ ಹ್ಮ್
ನಿದ್ದೆ plays a very important role. Last time ನಾವು ಪಲ್ಸ್ ಸೀಕ್ರೆಟ್ ಮಾಡಬೇಕಾದ್ರೂ ನಾವು ಮಾಡಿದ್ವಿ ಆ ಎಪಿಸೋಡಲ್ಲಿ.
correct. ಹೌದು ಹೌದು.
ಸೊ ಹತ್ತು ಹನ್ನೊಂದು ಗಂಟೆಗೆ ಮಲ್ಕೊಂಡ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಲಿವರ್ ತನ್ನನ್ನು ತಾನು ಕ್ಲೀನ್ ಮಾಡ್ಕೊಳ್ಳುತ್ತೆ ಎರಡು ಗಂಟೆ ತನಕ. ಸೊ ಅದು one of the best examples.
ಹ್ಮ್ ಹ್ಮ್ ಹ್ಮ್
ಜೊತೆಗೆ physical activity also helps in ನೀವು ಬ್ಲಡ್ ಮೂವ್ ಆದಂಗೆ ಮೂವ್ ಆದಂಗೆ ಅದರೆಲ್ಲ ಕಸನ ಹೊರಗಡೆ ತೊಗೊಂಡು ಬಂದು ತೊಗೊಂಡು ಬಂದು ಯೂರಿನಲ್ಲಿ ಹೊರಗಡೆ ಹೋಗೋದು, ಫೀಸಿಸಲ್ಲಿ ಹೊರಗಡೆ ಹೋಗೋ ಬ್ಲಡ್ ಎಲ್ಲ ಅದ್ರ ಪಾಡಿಗೆ ಅದು ಹೊರಗಡೆ ಹಾಕುತ್ತೆ.
hmm hmm very ಇಂಪಾರ್ಟೆಂಟ್. ಹಾಂ ಹಾಂ ಓಕೆ, ಏನಿಲ್ಲ.
ಯಾವಾಗಲೂ ಲಿವರೇ ಹೊಡೆದಾಕ್ಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ ಎಸ್ ಸರ್, ಖಂಡಿತ.
ಸೊ ಅದಿಷ್ಟು ಮಾಡ್ಬೋದು.
ಸೊ ಗೊತ್ತಾಯ್ತಲ್ಲ, ಈಗ ಒಂದೆರಡು ಸಬ್ಜೆಕ್ಟನ್ನು ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ಬಿಟ್ವಿ. ಒಂದು ಲಿವರ್ ಯಾಕೆ ಕ್ಲೀನ್ ಇರಬೇಕು, ಆದರೆ ಕ್ಲೀನ್ ಇಲ್ಲ ಅಂದರೆ ಏನು ಪ್ರಾಬ್ಲಮ್ ಆಗುತ್ತೆ, ಲಿವರೇ ಎಲ್ಲದಕ್ಕೂ ಮೂಲ ಅಲ್ವಾ ಅನ್ನೋದು ಗೊತ್ತಾಯ್ತು. ಇನ್ನೊಂದು ಈ ಮದ್ದು ಹಾಕೋದ್ರ ಬಗ್ಗೆನೂ ಕೂಡ ಒಂದು ಗ್ಲ್ಯಾನ್ಸ್ ಆಗಿ ಒಂದು ಓವರಾಲ್ ಆಗಿ ಮಾತಾಡಿದ್ವಿ. ಸೊ ಅವರವರ ಏರಿಯಾಕ್ಕೆ ಅವರವರ ಸಂಪ್ರದಾಯಕ್ಕೆ ಕೆಲವೊಂದಕ್ಕೆ ನಾವು ಕೈ ಹಾಕೋಕೆ ಆಗೋದಿಲ್ಲ, ಯಾಕಂದರೆ ಅಲ್ಲಿ ಹೋಗಿ ನಮ್ಗೆ ಆ ಎಕ್ಸ್ಪೀರಿಯನ್ಸ್ ಆದರೆ ಮಾತ್ರ ಅದ್ರ ಬಗ್ಗೆ ಗೊತ್ತಾಗುತ್ತೆ.
ಹೌದೌದು ಇರುತ್ತೆ. ಹೌದು
ಸೊ ಹಂಗಾಗಿ ಯಾವುದನ್ನು ಕೂಡ ತರ್ಕಕ್ಕೆ ನಿಲುಕದ್ದು ಅಂತ ಹೇಳ್ಬೋದು.
ಹೌದು,
ಸೊ ನಮಗೆ ಗೊತ್ತಿರುವಂಥ ಆರೋಗ್ಯದ ಕಳಕಳಿಯಲ್ಲಿ ಇಷ್ಟನ್ನು ಹೇಳೋ ಪ್ರಯತ್ನವನ್ನು ಮಾಡಿದ್ವಿ. ನಿಮ್ಗೇನು ಗೊತ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಬರೀರಿ, ನಾನು ಓದ್ತೀನಿ, ಡಾಕ್ಟರ್ ಕೂಡ ಓದ್ತಾರೆ.
ಓದ್ತೀವಿ.
ಅದನ್ನು ಓದಿ ನಾವು ಅದರಿಂದ ತಿಳ್ಕೊಳ್ಳುವಂಥ ವಿಚಾರಗಳನ್ನ ತಗೊಂತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde Studio.
ಹೇಗೆ?